Koo Koo T V.
ಒಂದ್ ಊರಿನಲ್ಲಿ ಸುಖದೇವ ಎಂಬ ವ್ಯಕ್ತಿ ವಾಸಿಸ್ತಾ ಇದ್ದ. ಸುಖದೇವ್ ಒಬ್ಬ ಬಡ ರೈತನಾಗಿದ್ದ. ಅವನ್ ಕುಟುಂಬದಲ್ಲಿ ಹತ್ತು ವರ್ಷದ ಮಗಳಾದ ಕೋಮಲ್, ಅವನ್ ಹೆಂಡ್ತಿ ಆರ್ತಿ ಕೂಡ ವಾಸಿಸ್ತಾ ಇದ್ರು. ಇದು ಒಂದಿನದ ವಿಷಯ. ಸುಖದೇವ್ ತುಂಬಾ ಸುಸ್ತಿನಿಂದ ಮನೆಗ್ ಬಂದ.
ಏ ಆರ್ತಿ, ಎಲ್ಲಿದ್ಯಾ ನೀನು? ನಂಗೆ ತುಂಬ ಹೊಟ್ಟೆ ಹಸುವಾಗಿದೆ.
ಆರ್ತಿ ನಗ್ನಗ್ತಾ ಅಲ್ಲಿಗ್ ಬಂದ್ಲು. ನನಗ್ ಗೊತ್ತಿದೆ ರೀ, ನೀವು ದಿನವಿಡೀ ಹೊಲದಲ್ಲಿ ಎಷ್ಟ್ ಕಷ್ಟಪಟ್ಟು ಕೆಲ್ಸ ಮಾಡ್ತೀರಿ ಅಂತ. ನೀವ್ ಇವತ್ ಮಧ್ಯಾಹ್ನ ಊಟ ಕೂಡ ಸರಿಯಾಗ್ ಮಾಡಿಲ್ಲ.
ನಿನಗೆ ಗೊತ್ತಲ್ಲ ಆರ್ತಿ, ದಿನ ಬೆಲೆ ಏರ್ತಾನೇ ಇದೆ. ನಾವು ನಮ್ಮ ಮಗಳು ಕೋಮಲ್ಗೆ ಈಗಲೇ ಅವಳ ಮದುವೆ ಸಾಮಾನೆಲ್ಲ ಖರೀದಿ ಮಾಡ್ಬಿಡ್ಬೇಕು.
ನನಗ್ ಗೊತ್ತಿದೆ, ಈ ವಿಷಯದ ಬಗ್ಗೆ ನಾ ದಿನ ಇಡೀ ಯೋಚನೆ ಮಾಡ್ತಾ ಇರ್ತೀನಿ.
ಯೋಚನೆ ಮಾಡಬೇಡ ಆರ್ತಿ, ನಾನು ದಿನ ಹಗಲು ರಾತ್ರಿ ನನ್ನ ಮಗಳಿಗೋಸ್ಕರ ಮಾತ್ರ ತುಂಬಾನೇ ಕಷ್ಟಪಡ್ತೀನಿ. ನೋಡ್ತಾ ಇರು, ನಮ್ಮ ಮಗಳು ದೊಡ್ಡೋಳಾಗ್ತಾಳಲ್ವಾ, ಅವಳ ಮದುವೆನ ತುಂಬಾ ದೊಡ್ಡದಾಗಿ ಮಾಡ್ಬಿಡೋಣ.
ನೀವ್ ಹೇಳೋದ್ ನಿಜ ಆದ್ರೆ ನಿಮ್ ಬಾಯಿ ಸಿಹಿ ಆಗ್ಲಿ. ನೀವ್ ಹೇಳೋದ್ ನಿಜ ಆಗ್ಲಿ ಅಂತ ಆ ದೇವ್ರ ಹತ್ರ ನಾನ್ ಬೇಡ್ಕೊಳ್ತೀನಿ.
ಚಿಂತೆ ಮಾಡ್ಬೇಡ ಆರ್ತಿ, ನನಗೆ ದೇವ್ರ ಮೇಲೆ ತುಂಬಾ ನಂಬಿಕೆ ಇದೆ.
ನಾನ್ ನಿಮ್ ಹತ್ರ ಇನ್ನೊಂದ್ ವಿಷಯ ಹೇಳ್ಬೇಕ್ರಿ. ನಮ್ ಮಗಳು ಕೋಮಲ ಐದನೇ ತರಗತಿಗೆ ಬಂದಿದ್ದಾಳೆ. ಅವಳನ್ನ ನೀವು ಮುಂದೆ ಓದಿಸ್ಬೇಕು ಅಂತಿದ್ದೀರೋ ಇಲ್ವೋ?
ಯಾಕೆ ಹೇಳ್ತೀಯ ಈ ಥರ? ಇದೆಲ್ಲ ಕೇಳುವಂಥ ವಿಷಯನಾ? ನಾವು ನಮ್ಮ ಮಗಳ ವಿದ್ಯಾಭ್ಯಾಸನ ಮಧ್ಯದಲ್ಲಿ ನಿಲ್ಸಕ್ಕಾಗಲ್ಲ.
ಪಕ್ಕದ ಮನೆ ತಾಯಮ್ಮ ಹೇಳ್ತಾ ಇದ್ರು, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಓದೋ ಅವಶ್ಯಕತೆ ಏನಿದೆ ಅಂತ. ಮುಂದೆ ಅವರು ಮದ್ವೆ ಮಾಡ್ಕೊಂಡು ಗಂಡನ್ ಮನೆಯಲ್ಲಿ ಇರ್ಬೇಕಲ್ವಾ?
ಇದೆಲ್ಲ ಹಳೆ ಕಾಲದ ಮಾತಾಯ್ತು ಆರ್ತಿ. ಯಾವುದೇ ಮನೆಯಲ್ಲಿ ಮಗಳು ಚೆನ್ನಾಗಿ ಓದಿದ್ಲು ಅಂದ್ರೆ ಅವ್ರಿಗೆ ಮುಂದೆ ಹುಟ್ಟೋ ಮಕ್ಕಳು ಕೂಡ ಚೆನ್ನಾಗೇ ಓದ್ತಾರೆ. ಹಾಗೆ ಶಿಕ್ಷಣ ಮುಂದಿನ ಬದುಕನ್ನ ಚೆನ್ನಾಗಿ ಕಟ್ಕೊಡುತ್ತೆ.
ನಿಮ್ ಮಾತ್ ಕೇಳಿ ನನ್ಗೆ ತುಂಬಾ ಖುಷಿ ಆಯ್ತು ರೀ. ನಾನು ಕೂಡ ಇದನ್ನೇ ಹೇಳ್ತೀರಾ ಅಂತ ಅನ್ಕೊಂಡಿದ್ದೆ. ಆರ್ತಿ ಮಾತ್ ಕೇಳಿ ಸುಖದೇವ್ಗೆ ತುಂಬಾ ಖುಷಿ ಆಯ್ತು. ಮರುದಿನ ಬೆಳಿಗ್ಗೆ ಸುಖದೇವ್ ತನ್ನ ಕೆಲ್ಸಕ್ಕೆ ಹೋಗ್ತಾನೆ. ಕಷ್ಟಪಟ್ಟು ಹೊಲದಲ್ಲಿ ಕೆಲ್ಸ ಮಾಡ್ತಾ ಇರ್ತಾನೆ. ಸಂಜೆ ಸುಖದೇವ್ ಮನೆಗ್ ಹೋಗ್ಬೇಕು ಅನ್ನೋಷ್ಟ್ರಲ್ಲಿ ಅಲ್ಲಿ ಊರಿನ ಮುಖ್ಯಸ್ಥ ಅವನ್ ಹತ್ರ ಬಂದ್ ಹೇಳ್ತಾನೆ,
ಏನ್ ನಡೀತಾ ಇದೆ ಸುಖದೇವ್? ದೇವರ ಅನುಗ್ರಹ ಮುಖ್ಯಸ್ಥರೇ. ನನಗ್ ಒಂದ್ ವಿಷಯ ಅರ್ಥ ಆಗ್ತಾ ಇಲ್ಲ ಸುಖದೇವ್, ನಿಮ್ಮ ಮನೆಯಲ್ಲಿ ನಿನ್ನ ಮಗಳು ನಿನ್ನ ಹೆಂಡ್ತಿನ ಬಿಟ್ರೆ ಬೇರೆ ಯಾರೂ ಇಲ್ವಲ್ಲ. ಆದ್ರೂ ನೀನು ಹಗಲು ರಾತ್ರಿ ಅನ್ನೋದೇ ನಿನ್ನ ಗದ್ದೆಲಿ ಇಷ್ಟೊಂದು ಕೆಲಸ ಮಾಡ್ತೀಯಲ್ಲ, ಅಷ್ಟೊಂದು ದುಡ್ಡು ಸಂಪಾದಿಸಿ ಏನ್ ಮಾಡ್ತೀಯಾ? ಮುಖ್ಯಸ್ಥರೇ, ನಾನು ಇದನ್ನೆಲ್ಲ ನನ್ಗೋಸ್ಕರ ಮಾಡ್ತಾ ಇಲ್ಲ, ಆದ್ರೆ ನನ್ನ ಮಗಳು ಕೋಮಲಗೋಸ್ಕರ ಮಾಡ್ತಾ ಇದ್ದೀನಿ. ಕೋಮಲ ಕೋಮಲಗೋಸ್ಕರನ ಏನ್ ಮಾತು ಅಂತ ಆಡ್ತಿದ್ಯಾ ಸುಖದೇವ್? ನನಗೊತ್ತಿರೋ ಪ್ರಕಾರ ನಿನ್ನ ಮಗಳು ಊರಿನ ಒಳ್ಳೆ ಸ್ಕೂಲಲ್ಲೇ ಓದ್ತಾ ಇದ್ದಾಳೆ, ಒಳ್ಳೆ ಊಟನೂ ಮಾಡ್ತಾಳೆ. ಇದಕ್ಕಿಂತ ನಿನಗೆ ಇನ್ನೇನ್ ಬೇಕು? ಮುಖ್ಯಸ್ಥರೇ, ನಾಳೆ ನನ್ನ ಮಗಳು ದೊಡ್ಡೋಳಾಗ್ತಾಳೆ, ಆಗ ಅವಳ ಮದ್ವೆನೂ ನಾನು ಮಾಡ್ಬೇಕಲ್ವಾ? ಅದಕ್ಕೆ ನಾನು ಈಗಲೇ ಕಷ್ಟಪಟ್ಟು ದುಡಿಬೇಕಾಗಿದೆ. ಹಾಗೆ ಅವಳ ಮದುವೆಯ ವ್ಯವಸ್ಥೆಯನ್ನ ಧೂಮ್ ಧಾಮ್ ಅಂತ ಮಾಡ್ಬೇಕಲ್ವಾ? ನಿಮಗೆ ಚೆನ್ನಾಗಿ ಗೊತ್ತಲ್ಲ ಮುಖ್ಯಸ್ಥರೇ, ಈ ಜಗತ್ತಿನಲ್ಲಿ ತಂದೆಗೆ ಮಾನ ಪ್ರಾಣ ಎಲ್ಲ ಇದೇ ಆಗಿರುತ್ತೆ ಅಲ್ವಾ? ಅವರ ಮಗಳು ಒಳ್ಳೆ ಕುಟುಂಬಕ್ಕೆ ಹೋಗ್ಲಿ ಅನ್ನೋದು. ಏನೇ ಇರ್ಲಿ ಸುಖದೇವ, ನೀನು ಮಾತನ್ನ ತುಂಬಾ ದೊಡ್ಡ ದೊಡ್ಡದಾಗೆ ಮಾತಾಡ್ತೀಯ. ಇವತ್ತಿನ ಸಮಾಜದಲ್ಲಿ ನಿಂತರ ಯೋಚನೆನ ತುಂಬಾ ಕಡಿಮೆ ಜನನೇ ಮಾಡ್ತಾರೆ. ನನಗೆ ನಿನ್ನ ಯೋಚನೆ ತುಂಬಾ ಇಷ್ಟ ಆಯ್ತು. ಹಾಗೆ ನಿನಗೇನೇ ಬೇಕು ಅಂತಂದ್ರೆ ನನ್ನನ್ನ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ಬೇಡ. ನಾನು ಈ ಊರಿನ ಮುಖ್ಯಸ್ಥ. ನಾನು ನಿಂತರ ಕಷ್ಟಪಟ್ಟು ದುಡಿಯೋ ವ್ಯಕ್ತಿಗಳನ್ನ ನೋಡಿದ್ರೆ ತುಂಬಾ ಬೆಲೆ ಕೊಡಬೇಕು ಅಂತ ಅನ್ಕೋತೀನಿ. ನೀವು ತುಂಬಾ ಒಳ್ಳೆಯವರು ಮುಖ್ಯಸ್ಥರೇ. ನೀವಿಷ್ಟು ನನಗೆ ಹೇಳಿದ್ರಲ್ಲ, ಅಷ್ಟೇ ನನಗೆ ಸಾಕು. ನಾನು ಕಷ್ಟಪಟ್ಟು ದುಡಿಬೇಕು ಅನ್ಕೊಂಡಿದ್ದೀನಿ.
ಸುಖದೇವ್ ಮಾತ್ ಕೇಳಿ ಊರಿನ ಮುಖ್ಯಸ್ಥ ಅಲ್ಲಿಂದ ನಗ್ತಾ ಹೋಗ್ತಾನೆ. ಹೇಳ್ಬೇಕಂದ್ರೆ ಆ ಮುಖ್ಯಸ್ಥ ಒಳ್ಳೆ ಮನ್ಸಿರೋ ವ್ಯಕ್ತಿ. ಆ ಊರಿನ ಜನರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಹೀಗೆ ಐದು ವರ್ಷ ಕಳೀತು. ಸುಖದೇವ್ನ ಮಗಳು ಕೋಮಲ್ ಹದಿನೈದು ವರ್ಷದ ವಯಸ್ಸಿಗೆ ಬರ್ತಾಳೆ.
ಮಗಳು ಆರ್ತಿಗೆ ಈಗ ಹದಿನೈದು ವರ್ಷ ಆಗಿದೆ.
ನೀವು ಸರಿಯಾಗಿ ಹೇಳಿದ್ರಿ. ನನ್ ಮನ್ಸಲ್ ಕೂಡ ನಿನ್ನೆಯಿಂದ ಇದೇ ಬರ್ತಾ ಇತ್ತು, ನನ್ ಮಗಳಿಗೆ ಹದಿನೈದು ವರ್ಷ ಆಯ್ತು ಅಂತ.
ನನಗನ್ಸುತ್ತೆ ನಾನು ಇಲ್ಲಿವರೆಗೂ ಏನು ಹಣನ ಉಳಿಸಿದೀನೋ, ನಾನು ಈಗಲೇ ಮಗಳಿಗೆ ಬೇಕಾದ ಮದುವೆಯ ಸಾಮಾನುಗಳನ್ನ ಸಿಟಿಯಿಂದ ತಗೊಂಬಂದು ಮನೇಲಿ ಇಡಬೇಕು ಅಂತ ಅನ್ಕೊಂಡಿದ್ದೀನಿ.
ರೀ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ.
ಸರಿ ಆರ್ತಿ, ನಾನು ನಾಳೆ ಸಿಟಿಗೆ ಹೋಗ್ತೀನಿ.
ಮರುದಿನ ಸುಖದೇವ್ ಸಿಟಿಗ್ ಹೋಗ್ತಾನೆ. ಸಿಟಿಗ್ ಹೋಗಿ ಅಲ್ಲಿ ತುಂಬಾ ಬೆಲೆ ಬಾಳುವ ಪಾತ್ರೆಗಳನ್ನ ಕೊಂಡ್ಕೋತಾನೆ. ಅದನ್ನೆಲ್ಲ ತಗೊಂಡು ತನ್ನ ಊರಿಗ್ ಬರ್ತಾನೆ. ಅಷ್ಟೊಂದು ಬೆಲೆ ಬಾಳುವ ಪಾತ್ರೆಗಳನ್ನ ನೋಡಿ ಆರ್ತಿ ಹೇಳ್ತಾಳೆ, ಅಲ್ಲ ರೀ, ಈ ಪಾತ್ರೆಗಳ ಬೆಲೆ ಜಾಸ್ತಿ ಅಲ್ವಾ?
ನೀನೇನ್ ಅನ್ಕೊಂಡೆ ಆರ್ತಿ, ನಾನು ನನ್ನ ಮಗಳಿಗೆ ಕಮ್ಮಿ ದುಡ್ಡಿನ ಪಾತ್ರೆ ಕೊಡಿಸ್ತೀನಾ? ಇದೇ ಪಾತ್ರೆಯಿಂದ ನನ್ನ ಮಗಳು ಅವಳ ಗಂಡನ ಮನೆಯಲ್ಲಿ ಅಡಿಗೆ ಮಾಡ್ತಾಳೆ. ಆಗ ಮನೆಯಲ್ಲಿ ಎಷ್ಟು ಬೆಲೆ ಕೊಡ್ತಾರೆ ಇವಳಿಗೆ.
ನೀವ್ ಹೇಳ್ತಿರೋದು ಸರಿಯಾಗಿದೆ ರೀ. ನಮ್ ಮಗಳ ಗಂಡನ್ ಮನೆಯಲ್ಲಿ ಖುಷಿ ಆದ್ರೆ ಸಾಕು. ಅವಳನ್ನ ಪ್ರೀತಿಯಿಂದ ನೋಡ್ಕೊಂಡ್ರೆ ಇದಕ್ಕಿಂತ ದೊಡ್ಡದು ನಮ್ಗೇನ್ ಬೇಕ್ರಿ?
ಯೋಚನೆ ಮಾಡಬೇಡ ಆರ್ತಿ, ನಾನು ಇವತ್ತಿಂದ ಇನ್ನೂ ಕಷ್ಟಪಟ್ಟು ದುಡಿತೀನಿ. ನಾನು ನನ್ನ ಮಗಳ ಮದುವೆಗೆ ಯಾವುದು ಕಡಿಮೆ ಆಗೋದಕ್ಕೆ ಬಿಡೋದಿಲ್ಲ. ನೋಡ್ತಾ ಇರು ಆರ್ತಿ, ನಮ್ಮ ಮಗಳ ಮದುವೆ ಇಡೀ ಊರಿನ ಜನ ಎಷ್ಟು ವರ್ಷ ಆದ್ರೂ ನೆನ್ಪಿಟ್ಕೋತಾರೆ.
ಮಾರನೇ ದಿನದಿಂದ ಸುಖದೇವ್ ತುಂಬಾ ಕಷ್ಟಪಟ್ಟು ಕೆಲ್ಸ ಮಾಡ್ತಾನೆ. ಈ ರೀತಿಯಾಗಿ ದಿನ ಕಳೀತಾನೇ ಇತ್ತು. ಹೀಗೇನೆ ಹತ್ತು ವರ್ಷ ಕಳೆದ್ ಹೋಯ್ತು. ಈಗ ಕೋಮಲ್ ಇಪ್ಪತ್ತೈದು ವರ್ಷದ ಹುಡುಗಿಯಾಗಿರ್ತಾಳೆ. ಒಂದು ದಿನ ಸುಖದೇವ್ ತುಂಬಾ ಸುಸ್ತಾಗಿ ಮನೆಗ್ ಬರ್ತಾನೆ. ಆ ಸಮಯದಲ್ಲಿ ಕೋಮಲ್ ತನ್ ತಂದೆಗೆ ನೀರ್ ತಗೊಂಡ್ ಬರ್ತಾಳೆ. ಅಪ್ಪ, ನೀವಿದನ್ ನಿಲ್ಲಿಸ್ಬೇಕು. ನಾನು ಚಿಕ್ಕ ವಯಸ್ಸಿಂದಾನೂ ನೋಡ್ತಾ ಇದ್ದೀನಿ ನೀವು ದಿನಾ ಪೂರ್ತಿ ಕಷ್ಟಪಡ್ತಿರೋದನ್ನ.
ಇದೆಲ್ಲ ನಾನು ನಿನಗೋಸ್ಕರ ಮಾಡ್ತಾ ಇದ್ದೀನಿ.
ಅಪ್ಪ, ಅದೇನೇ ಇರ್ಲಿ, ನೀವಿನ್ ಕಷ್ಟಪಡೋದನ್ನ ನಾನ್ ನೋಡಕ್ಕಾಗಲ್ಲ. ನಾನಿವಾಗ ದೊಡ್ಡೋಳಾಗಿದ್ದೀನಿ. ಈಗ ನನ್ ಓದ್ ಕೂಡ ಕಂಪ್ಲೀಟ್ ಆಗಿದೆ. ಈಗ ನಾನ್ ಒಳ್ಳೆ ಕೆಲ್ಸ ಕೂಡ ಮಾಡ್ಬೋದು. ಕೋಮಲ್ ಮಾತ್ ಕೇಳಿಸ್ಕೊಂಡು ಅವ್ರಮ್ಮ ಆರ್ತಿ ನಗ್ತಾ ಹೇಳ್ತಾರೆ, ಮಗಳೇ, ನಾವು ನಿನ್ನ ಕಷ್ಟಪಟ್ಟು ಓದ್ಸಿರೋದು ನೀನ್ ಹೊರಗಡೆ ಹೋಗಿ ಕೆಲ್ಸ ಮಾಡೋದಕ್ಕಲ್ಲ. ನಮಗ್ ಮೊದ್ಲಿಂದ ಏನ್ ಕನಸಿತ್ತಂದ್ರೆ ನಿನ್ನನ್ನ ಒಳ್ಳೆ ಕಡೆ ಮದ್ವೆ ಮಾಡಿಸ್ಬೇಕು ಅಂತ.
ನಿಮ್ಮಮ್ಮ ಸರಿಯಾಗಿ ಹೇಳ್ತೀಯಾಳೆ ಕೋಮಲ. ನಾಳೆ ನಾನು ಸಿಟಿಗೆ ಹೋಗಿ ನಿನ್ನ ಮದುವೆಗೆ ಬೇಕಾದ ಇನ್ನೂ ಮುಖ್ಯವಾದ ಕೆಲವು ಸಾಮಾನುಗಳನ್ನ ಕೊಂಡ್ಕೊಂಡು ಮನೆಗೆ ತರ್ತೀನಿ.
ನಾನ್ ನಿಮ್ ಹತ್ರ ಇನ್ನೊಂದ್ ವಿಷಯ ಹೇಳ್ಬೇಕು ರೀ.
ಹೇಳು, ಏನ್ ವಿಷಯ?
ಸ್ವಲ್ಪ ತಿಂಗ್ಳ ಹಿಂದೆ ನಮ್ ಕೋಮಲ್ಗೋಸ್ಕರ ಪಕ್ಕದೂರಿಂದ ಒಂದ್ ಸಂಬಂಧ ಬಂದಿತ್ತು. ಅವ್ರು ಇಲ್ಲಿವರ್ಗೂ ಯಾವ್ ಉತ್ರನೂ ಕೊಟ್ಟಿಲ್ಲ.
ನಾನು ನಿನಗೆ ಹೇಳೋದನ್ನ ಮರ್ತೆ ಆರ್ತಿ, ಅವರಿಗೆ ನಮ್ಮ ಕೋಮಲ ತುಂಬಾ ಇಷ್ಟ ಅಂತೆ. ಹಾಗೆ ಅವ್ರ ಮದುವೆಗೆ ಹ್ಞೂ ಅಂತ ಹೇಳಿದರೆ. ಅವರು ಮುಂದಿನ ತಿಂಗಳು ಮದುವೆ ಮಾಡ್ಕೊಡು ಅಂತ ಹೇಳ್ತಾ ಇದಾರೆ. ನಾವಿಬ್ರು ತುಂಬಾ ತಯಾರಿ ಮಾಡ್ಕೋಬೇಕಾಗಿದೆ. ನಾನ್ ನಾಳೆ ಸಿಟಿಗೆ ಹೋಗಿ ಎಲ್ಲ ಸಾಮಾನು ತಗೊಂಡು ಬರ್ತೀನಿ.
ಮರುದಿನ ಸುಖ್ದೇವ್ ತನ್ನ ಹೆಂಡತಿ ಆರ್ತಿ ಜೊತೆಗೆ ಸಿಟಿಗ್ ಹೋಗ್ತಾನೆ. ಅಲ್ಲಿ ತುಂಬಾ ಬೆಲೆ ಬಾಳುವ ವಸ್ತುಗಳನ್ನು ಕೊಂಡ್ಕೊಂಡು ಊರಿಗ್ ಬರ್ತಾನೆ. ಎಲ್ರೂ ತುಂಬಾ ಖುಷಿಯಾಗಿದ್ರು. ಸುಖ್ದೇವ್ ಮತ್ತೆ ಆರ್ತಿ ತುಂಬಾ ಸುಸ್ತಾಗಿದ್ರು. ಅದಕ್ಕೆ ಅವರು ಬೇಗನೆ ಮಲ್ಕೊಂಡ್ರು. ಮರುದಿನ ಬೆಳಿಗ್ಗೆ ಅವ್ರು ಎದ್ದಾಗ ತನ್ ಮನೇಲ್ ನಡ್ದಿರೋ ದೃಶ್ಯನ ನೋಡಿ ಆರ್ತಿಗೆ ಆಶ್ಚರ್ಯವಾಯಿತು. ತನ್ ಗಂಡನ್ಗೆ ಹೇಳ್ತಾಳೆ, ರೀ ಇಲ್ ನೋಡ್ರಿ, ನಮ್ ಮನೆಯಲ್ಲಿರೋ ಎಲ್ಲಾ ವಸ್ತುಗಳು ಕಾಣೆಯಾಗಿದೆ.
ನಾನು ಅದನ್ನೇ ಯೋಚನೆ ಮಾಡ್ತಾ ಇದೀನಿ ಆರ್ತಿ, ಎಲ್ಲ ಸಾಮಾನು ಏನಾಯ್ತು ಅಂತ. ನಿನ್ನೆ ರಾತ್ರಿ ಎಲ್ಲ ಸಾಮಾನು ಇಲ್ಲೇ ಇತ್ತಲ್ವಾ? ಆದ್ರೆ ಯಾರು ಈ ವಸ್ತುಗಳನ್ನ ತಗೊಂಡೋಗಿರ್ತಾರೆ?
ನಮಗ್ ಯಾಕೆ ಎಚ್ಚರ ಆಗ್ಲಿಲ್ಲ? ಆರ್ತಿ ಅಳೋಕೆ ಶುರು ಮಾಡ್ತಾಳೆ. ಆರ್ತಿ ಅಳೋದನ್ನ ನೋಡಿ ಅವ್ರ ಮನೆ ಅಕ್ಕಪಕ್ಕದವರೆಲ್ಲ ಬಂದು ಸೇರ್ಕೊಳ್ತಾರೆ. ಊರಿನ ಒಬ್ಬ ವ್ಯಕ್ತಿ ಸುಖ್ದೇವ್ ಹತ್ರ ಹೋಗಿ ಏನ್ ಹೇಳ್ತಾನೆ ಅಂದ್ರೆ,
ಸುಖದೇವ್, ನಿನಗೆ ಈ ವಿಷಯ ಗೊತ್ತಿಲ್ವಾ? ಈ ನಡುವೆ ಕೆಲವರು ಕಳ್ಳರ ಗುಂಪು ಈ ಊರಲ್ಲಿ ಓಡಾಡ್ತಿದೆ ಅಂತ. ನೀನ್ ಏನ್ ಹೇಳ್ತಾ ಇದೀಯಾ? ಇಲ್ಲಿಂದ ಸ್ವಲ್ಪ ದೂರ ದೊಡ್ಡ ಚೋರ್ ಬಜಾರ್ ಇದೆ ಹೇಳ್ತಾರೆ. ಆ ಚೋರ್ ಬಜಾರ್ನ ಮಾಲೀಕ ಒಂದು ದೊಡ್ಡ ಗ್ಯಾಂಗ್ ಅನ್ನ ರೆಡಿ ಮಾಡಿದಾನೆ. ಅವರು ರಾತ್ರಿ ಸಮಯದಲ್ಲಿ ಊರಿನೊಳಗೆ ನುಗ್ತಾರೆ. ಅವರು ಮಲಗಿರೋ ಜನಗಳನ್ನ ಪ್ರಜ್ಞೆ ತಪ್ಪೋ ಹಾಗೆ ಮಾಡ್ತಾರೆ. ಅಲ್ಲಿಂದ ಎಲ್ಲಾ ಸಾಮಾನು ತಗೊಂಡು ಊರಿಂದ ಓಡೋಗ್ತಾರೆ. ಈಗ ನಾನು ಏನ್ ಮಾಡ್ಲಿ? ಮೊದ್ಲು ನೀನ್ ಹೋಗಿ ಆ ಚೋರ್ ಬಜಾರಲ್ಲಿ ನೋಡು, ನಿನ್ನ ಕಳೆದೋಗಿರೋ ವಸ್ತುಗಳು ಅಲ್ಲಿ ಇದೆಯೋ ಇಲ್ವೋ ಅಂತ.
ಆ ವ್ಯಕ್ತಿ ಮಾತ್ ಕೇಳಿಸ್ಕೊಂಡು ಸುಖ್ದೇವ್ ಚೋರ್ ಬಜಾರ್ ಹತ್ರ ಹೋಗ್ತಾನೆ. ಆ ಚೋರ್ ಬಜಾರಲ್ಲಿ ತಾನ್ ತಂದಿರೋ ವಸ್ತುಗಳನ್ನ ಹುಡುಕ್ತಾನೆ. ಆಗ ಅವನ್ ದೃಷ್ಟಿ ಚೋರ್ ಬಜಾರ್ನ ಒಂದು ಅಂಗಡಿ ಹತ್ರ ಹೋಗುತ್ತೆ. ಅಲ್ಲಿ ಅವ್ನ್ ತಂದಿರೋ ಟಿವಿ ಮತ್ತೆ ಫ್ರಿಡ್ಜ್ ಇರುತ್ತೆ. ಸುಖ್ದೇವ್ ಆ ಅಂಗಡಿ ಹತ್ರ ಹೋಗ್ತಾನೆ. ಆ ಅಂಗಡಿಯವನ್ ಹತ್ರ ಕೇಳ್ತಾನೆ.
ಇದು ನಾನ್ ತಂದಿದ್ದ ಟಿವಿ ಮತ್ತೆ ಫ್ರಿಡ್ಜು. ನಾನ್ ನಿನ್ನೆ ಇದನ್ನ ಬಜಾರಿಂದ ತಗೊಂಬಂದಿದ್ದೆ. ನಿನ್ ತಲೆ ಸರಿ ಇದೆಯಾ? ಏನ್ ಸಾಕ್ಷಿ ಇದೆ ನೀನ್ ಇದನ್ನ ಸಿಟಿಯಿಂದ ತಗೊಂಬಂದಿದೆ ಅಂತ? ನನ್ ಮಾತನ್ನ ನಂಬಿ, ಈ ವಸ್ತುಗಳೆಲ್ಲ ನಂದೆ. ಸುಮ್ಮನೆ ಇಲ್ಲಿಂದ ನೀನು ಹೊರಟೋಗು, ಇಲ್ಲಾಂದ್ರೆ ನಿನ್ನಂತವ್ರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ನನಗೆ ಗೊತ್ತು. ನೀನೀಗ ನಿನ್ ದಾಡಿ ನೋಡ್ಕೊಂಡು ಹೊರಟೋಗು ಇಲ್ಲಿಂದ.
ಆಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಆ ಅಂಗಡಿಯವ್ರ ಹತ್ರ ಹೇಳ್ತಾನೆ.
ಇಲ್ಲೇನಾದ್ರೂ ಸಮಸ್ಯೆ ಇದೆಯಾ? ಮೋಹನ್ ಲಾಲ್ ಅವ್ರೆ, ಇವ್ರು ಹೇಳ್ತಾ ಇದಾರೆ ಇಲ್ಲಿರೋ ಸಾಮಾನೆಲ್ಲ ಇವ್ರದಂತೆ.
ಆ ಅಂಗಡಿಯವನ್ ಮಾತ್ ಕೇಳಿ ಮೋಹನ್ ಲಾಲ್ ನಗ್ತಾ ಸುಖ್ದೇವ್ ನೋಡಿ ಹೀಗ್ ಹೇಳ್ತಾನೆ.
<laughs> ನಾನೀ ಚೋರ್ ಬಜಾರ್ನ ಮಾಲೀಕ. ನಿನ್ನ ಹತ್ರ ಏನಾದ್ರು ಸಾಕ್ಷಿ ಇದೆಯಾ ಈ ವಸ್ತುಗಳು ನಿಂದು ಅಂತ? ನಿಮಗ್ ನನ್ನ ಕಣ್ಣಲ್ಲಿ ಬರ್ತಿರೋ ನೀರು ಅರ್ಥ ಆಗ್ತಾ ಇಲ್ವಾ? ಈ ಕಣ್ಣೀರಿಗೆ ಇವತ್ತಿನ ಜಮಾನದಲ್ಲಿ ಏನು ಬೆಲೆ ಇಲ್ಲ. ಇಲ್ಲಿಂದ ಹೊರಟೋಗೋ, ಇಲ್ಲಾಂದ್ರೆ ಸುಮ್ಮನೆ ನಮ್ ಕೈಲಿ ಏಟ್ ತಿನ್ಕೊಂಡು ಆಚೆ ಹೋಗ್ಬೇಡ.
ಸುಖ್ದೇವ್ ಅಲ್ಲಿಂದ ಅಳ್ತಾ ಅಳ್ತಾ ಹೊರಟು ಹೋಗ್ತಾನೆ.
ಆ ಸಮಯದಲ್ಲಿ ಒಬ್ಬ ವ್ಯಕ್ತಿ ಸುಖದೇವ್ ಹತ್ರ ಬಂದು ಹೇಳ್ತಾನೆ.
ನನಗೆ ನೀನ್ ಗೊತ್ತು, ನೀನು ನಿಜವಾಗ್ಲೂ ಸುಖದೇವ್ ತಾನೇ?
ಸುಖದೇವ್ ಆ ವ್ಯಕ್ತಿಯನ್ನೇ ನೋಡ್ತಾ ಇರ್ತಾನೆ.
ಅರೆ ಲಾಲಾ ಅವರೇ, ನೀವು ನೀವು ನಮ್ಮೂರಲ್ಲೇ ಇರ್ತೀರಲ್ವಾ? ನಿಜ ಹೇಳ್ದೆ, ಆದ್ರೆ ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ?
ಸುಖದೇವ್ ನಡ್ದಿರೋ ಎಲ್ಲ ಘಟನೆಯನ್ನ ಆ ಲಾಲಾಜಿ ಅವ್ರ ಹತ್ರ ಹೇಳ್ಕೊತಾನೆ.
ನನಗೆಲ್ಲ ಅರ್ಥ ಆಯ್ತು ಸುಖದೇವ್, ನಿನ್ ಜೊತೆ ತುಂಬಾನೇ ಕೆಟ್ಟ ವಿಷಯ ಆಗಿದೆ. ನೀನೊಂದ್ ಕೆಲ್ಸ ಮಾಡು, ನೀನ್ ನಾಳೆ ಇಷ್ಟೊತ್ತಿಗೆ ಇಲ್ಲಿಗೆ ಬಾ, ನಾನ್ ನಿನಗೆ ಖಂಡಿತ ಸಹಾಯ ಮಾಡ್ತೀನಿ.
ಸುಖದೇವ್ ಅಳ್ತಾ ಅಳ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಲಾಲಾಜಿ ಚೋರ್ ಬಜಾರ್ನ ಅಂಗಡಿ ಮಾಲೀಕನ ಹತ್ರ ಹೋಗಿ ಹೇಳ್ತಾರೆ.
ಮೋಹನ್ ಲಾಲ್ ಅವರೇ, ನಾನ್ ನಿಮ್ಮ ಚೋರ್ ಬಜಾರ್ನಲ್ಲಿ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ನೀವು ಮಾಡಿರೋ ಕೆಲವು ಕೆಟ್ಟ ಕೆಲಸಗಳನ್ನೆಲ್ಲ ನಾನು ಸುಮ್ಮನೆ ಮುಗಿಸ್ಕೊಟ್ಟಿದ್ದೀನಿ. ಅದರಿಂದಾಗಿ ಇಲ್ಲಿವರೆಗೂ ನಾನು ನಿಮ್ಮ ಹತ್ರ ಏನೂ ಕೇಳಿಲ್ಲ. ನೀನ್ ಏನು ಹೇಳಬೇಕು ಅಂತ ಇದೀಯಾ? ನಾನು ಏನು ಹೇಳ್ತೀನಿ ಅಂದ್ರೆ, ನೀವು ಸುಖದೇವನ ಮನೆಯ ವಸ್ತುಗಳನ್ನ ವಾಪಸ್ ಕೊಟ್ಬಿಡಿ. ಯಾರು ಸುಖದೇವ್, ಯಾವ ಸುಖದೇವ್, ಹಾಗೆ ಯಾವ ವಸ್ತುಗಳು ನಿಮಗೆ ಗೊತ್ತಲ್ಲ ನನ್ನ ಕೆಲಸ ಏನು ಅಂತ. ನನ್ನ ಗ್ಯಾಂಗು ಎಂತೆಂಥ ಮನೆಗಳಿಗೆ ಕಳ್ತನ ಮಾಡುತ್ತೆ ಅಂದ್ರೆ ನನಗೆ ಯಾರು ಅಂತ ಹೇಗೆ ಗೊತ್ತಾಗುತ್ತೆ? ಈಗ ಒಬ್ಬ ವ್ಯಕ್ತಿ ನಿನ್ನ ಮುಂದೆ ನಿಂತ್ಕೊಂಡು ಅಳ್ತಾ ಇದ್ನಲ್ಲ, ಅವನ ಹೆಸರು ಸುಖದೇವ. ನಿನ್ನೆ ರಾತ್ರಿ ಅವನ ಮನೆಯಲ್ಲಿ ನಿಮ್ಮ ಗ್ಯಾಂಗು ಕಳ್ತನ ಮಾಡಿದೆ. ಅವನು ತುಂಬಾ ಒಳ್ಳೆ ವ್ಯಕ್ತಿ. ನಾನು ಅವನ್ನ ಇಪ್ಪತ್ತು ವರ್ಷಗಳಿಂದ ತುಂಬಾ ಕಷ್ಟಪಟ್ಟು ದುಡಿಯೋದನ್ನ ನೋಡಿದ್ದೀನಿ. ಅವನು ಅವನ ಮಗಳ ಮದುವೆಗೆ ಅಂತ ಹೇಳಿ ಒಂದೊಂದು ರೂಪಾಯಿ ಕೂಡ ಕೂಡಿಡೋದನ್ನ ನಾನು ನೋಡಿದ್ದೀನಿ. ನಿಮ್ಮ ಹುಡುಗರು ಅವನ ಮನೆಯಲ್ಲಿ ಕಳ್ತನ ಮಾಡಿಕೊಂಡು ವಸ್ತುಗಳನ್ನ ತಂದಿದ್ದಾರೆ. ಯೋಚನೆ ಮಾಡಿ ಅವನ ಪರಿಸ್ಥಿತಿ ಹೇಗಿರುತ್ತೆ ಅಂತ. ನಾನು ಇದನ್ನೆಲ್ಲ ನೋಡ್ಬೇಕು ಅಂದ್ರೆ ನನ್ನ ಕೆಲಸ ಎಲ್ಲ ನಿಲ್ಲಿಸ್ಬೇಕಾಗತ್ತೆ. ಲಾಲಾ ಅವರೇ, ಒಳ್ಳೇದೇನು ಅಂದ್ರೆ ನಿಮ್ ಕೆಲ್ಸನ ಸುಮ್ಮನೆ ನೋಡ್ಕೊಳ್ಳಿ ನೀವು, ಹಾಗೆ ಇಲ್ಲಿಂದ ಹೊರಟೋಗಿ. ಹಾ, ಒಂದ್ ವಿಷಯ ತಿಳ್ಕೊಳ್ಳಿ, ನೀವಿಲ್ಲಿ ಕೆಲ್ಸಗಾರ, ಮಾಲೀಕ ಅಲ್ಲ. ಮಾಲೀಕ ನಾನು. ಇಲ್ಲಿ ನಾನು ಏನ್ ಹೇಳ್ತೀನೋ ಅದೇ ನಡೆಯುತ್ತೆ.
ಚೋರ್ ಬಜಾರ್ನ ಅಂಗಡಿ ಮಾಲೀಕನ ಮಾತ್ ಕೇಳಿ ಲಾಲಾಜಿಯವರು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಲಾಲಾಜಿಯವರು ಇಡೀ ರಾತ್ರಿ ಸುಖದೇವ್ನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಮರುದಿನ ಲಾಲಾಜಿಯವರು ತನ್ನ ಕೆಲ್ಸಕ್ಕೆ ಅಂತ ಚೋರ್ ಬಜಾರ್ ಹತ್ರ ಹೋಗ್ತಾರೆ. ಅಲ್ಲಿ ಸುಖದೇವ್ ಲಾಲಾಜಿಯವರನ್ನ ಕಾಯ್ತಾ ನಿಂತಿದ್ದ.
ನಾನು ಬಂದಿದ್ದೀನಿ ಲಾಲಾ ಅವರೇ, ನೀವು ಹೇಳಿದ್ರಲ್ಲ ನೀವು ನನಗೆ ಸಹಾಯ ಮಾಡ್ತೀನಿ ಅಂತ. ಹಾ ಸುಖದೇವ, ನಾನು ಹೇಳಿದ್ದೆ. ಹೌದು ಹೌದು, ನಿನ್ನ ಹತ್ರ ಏನಾದ್ರೂ ಸ್ವಲ್ಪ ದುಡ್ಡಿದೀಯಾ ಅಥವಾ ಇಲ್ವೋ? ನಾನು ಒಂದೊಂದು ರೂಪಾಯಿನೂ ಕೂಡು ಹಾಕಿ ಎಲ್ಲ ವಸ್ತುಗಳನ್ನು ತಂದಿದ್ದೆ. ಒಂದ್ ವಿಷಯ ಅರ್ಥ ಮಾಡ್ಕೊಳ್ಳಿ, ನನ್ನ ಹತ್ರ ಈಗ ಊಟ ಮಾಡೋದಕ್ಕೂ ದುಡ್ಡಿಲ್ಲ. ಹಾಗೆ ನನ್ನ ಸಾಮಾನುಗಳನ್ನ ನಾನು ಎರಡು ಪಟ್ಟು ಕೊಟ್ಟು ಖರೀದಿ ಮಾಡ್ಬೇಕಾಗಿದೆ. ಹಾಗೆ ಸಾಮಾನು ತಗೊಳ್ಳೋಕೆ ಇಷ್ಟೊಂದು ದುಡ್ಡನ್ನ ನಾನು ಎಲ್ಲಿಂದ ರೆಡಿ ಮಾಡ್ಲಿ? ನಿಮಗೆ ಗೊತ್ತು, ನಾನೊಬ್ಬ ಸ್ವಾಭಿಮಾನಿ ವ್ಯಕ್ತಿ, ಯಾರ ಮುಂದೇನು ಕೈ ಒಡ್ಡೋದಕ್ಕೂ ಸಾಧ್ಯ ಆಗೋದಿಲ್ಲ.
ಲಾಲಾಜಿಗೆ ಸುಖದೇವ್ನ ನೋಡಿ ತುಂಬಾನೇ ಬೇಜಾರಾಗುತ್ತೆ. ಲಾಲಾಜಿಯವರು ಸುಖದೇವ್ಗೆ ಸ್ವಲ್ಪ ಹಣವನ್ನ ಕೊಡ್ತಾರೆ ಮತ್ತೆ ಹೇಳ್ತಾರೆ.
ಹೋಗು, ಈ ಚೋರ್ ಬಜಾರಲ್ಲಿ ನಿನಗೆ ಯಾವ್ಯಾವ ಸಾಮಾನ್ನ ತಗೋಬೇಕು ಅಂತ ಇದೆಯೋ ಅದನ್ನೆಲ್ಲ ತಗೋ. ನಾನ್ ನಿನಗೆ ಈ ಚೋರ್ ಬಜಾರಲ್ಲಿ ಯಾವ ತರ ಖರೀದಿ ಮಾಡಬೇಕು ಅಂತ ನಿಯಮಗಳನ್ನ ಹೇಳ್ತೀನಿ. ನೀನು ಅಲ್ಲಿ ನಿನ್ನ ಸಾಮಾನುಗಳನ್ನ ಖರೀದಿ ಮಾಡುವಾಗ ಕಮ್ಮಿ ಕಮ್ಮಿ ಅನ್ನೋ ತರ ಒಂದು ರೇಟ್ ಹೇಳು. ಆ ಅಂಗಡಿಯವನು ನಿನಗೆ ಒಂದು ಮಾತನ್ನ ಹೇಳ್ತಾನೆ, ಇಷ್ಟರಲ್ಲಿ ಸಿಗೋದಿಲ್ಲ ಅಂತ.
ಆದ್ರೆ ನೀನು ನಿನ್ನ ಮಾತಲ್ಲೇ ನಿಂತ್ಕೋಬೇಕು. ಕೊನೆಗೆ ಅವನು ನಿನ್ನದೇ ರೇಟಲ್ಲಿ ಸಾಮಾನುಗಳನ್ನ ಕೊಡೋದಕ್ಕೆ ತಯಾರಾಗ್ತಾನೆ. ಅದೆಲ್ಲ ಸರಿ ಲಾಲಾ ಅವರೇ, ಆದ್ರೆ ನೀವು ಇಷ್ಟು ದುಡ್ಡನ್ನ ನನ್ಗ್ಯಾಕೆ ಕೊಡ್ತಾ ಇದ್ದೀರಾ? ಚಿಂತೆ ಮಾಡಬೇಡ, ನಾನು ಈ ಚೋರ್ ಬಜಾರಲ್ಲಿ ತುಂಬಾ ದುಡ್ದಿದ್ದೀನಿ. ನೀನು ನಮ್ಮೂರಿನವನೇ. ನಾನ್ ನಿನ್ನ ತುಂಬಾ ವರ್ಷಗಳಿಂದ ಕಷ್ಟಪಡೋದನ್ನ ನೋಡಿದ್ದೀನಿ. ನಾನ್ ನಿನಗೆ ಸಹಾಯ ಮಾಡೋದ್ರಲ್ಲಿ ಯಾವ ದೊಡ್ಡ ವಿಷಯನೂ ಅಲ್ಲ. ನಾನ್ ನನಗೆ ಉಪಕಾರ ಮಾಡ್ಕೊಂಡ ಹಾಗೆ. ಏನು ಅಂದ್ರೆ, ನಾನ್ ನನ್ನ ಪಾಪವನ್ನ ಹೀಗೆ ಕಳ್ಕೋಬೇಕು. ಇನ್ ತಡ ಮಾಡಬೇಡ, ಅಷ್ಟ್ರೊಳಗಡೆ ನಿನ್ನ ವಸ್ತುಗಳನ್ನ ಯಾರಿಗಾದ್ರೂ ಮಾರ್ಬಿಡ್ತಾರೆ.
ಲಾಲಾಜಿಯವರ ಮಾತ್ ಕೇಳಿ ಸುಖದೇವ್ ಲಾಲಾಜಿಯವರು ಹೇಳ್ದ ಹಾಗೇನೆ ಎಲ್ಲಾ ವಸ್ತುಗಳನ್ನ ಕೊಂಡ್ಕೊಳ್ತಾನೆ. ಸ್ವಲ್ಪ ದಿನದಲ್ಲೇ ಸುಖದೇವ್ ತನ್ನ ಎಲ್ಲ ವಸ್ತುಗಳನ್ನ ಕೊಂಡ್ಕೊಂಡು ಮನೆಗ್ ಬರ್ತಾನೆ. ಸ್ವಲ್ಪ ದಿನಗಳ ನಂತರ ಸುಖದೇವ್ ಮತ್ತೆ ಅವನ ಹೆಂಡತಿ ಲಾಲಾಜಿಯವರ ಮನೆಗೆ ಹೋಗ್ತಾರೆ. ಆದ್ರೆ ಅಲ್ಲಿ ಲಾಲಾಜಿಯವರು ಇರೋದಿಲ್ಲ, ಬದ್ಲಿಗೆ ಅವರ ಹೆಂಡತಿ ಇರ್ತಾರೆ. ಅಯ್ಯೋ, ನೀವು ಸುಖದೇವ್ ಮತ್ತೆ ಅವ್ರ ಹೆಂಡತಿ ಆರ್ತಿ ಅಲ್ವಾ?
ಹೌದು, ನಾವು ಲಾಲಾ ಅವ್ರನ್ನ ನೋಡಬೇಕು. ಅವರು ನಮಗೆ ಮಾಡಿರೋ ಉಪಕಾರನ ನಾನು ಜೀವನ ಪೂರ್ತಿ ಮರೆಯೋಕ್ಕಾಗಲ್ಲ.
ಅದೇನಾಯ್ತಂದ್ರೆ, ನಿನ್ನೆ ರಾತ್ರಿ ಚೋರ್ ಬಜಾರ್ನ ಅಂಗಡಿ ಮಾಲೀಕನನ್ನ ಪೊಲೀಸರಿಗೆ ಹಿಡಿದ್ಕೊಟ್ರು. ಯಾಕಂದ್ರೆ ಅವ್ರು ಕೂಡ ಅಲ್ಲೇ ಕೆಲ್ಸ ಮಾಡೋದ್ರಿಂದ ಪೊಲೀಸರು ಅವರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಅವ್ರು ಮೊದ್ಲೇ ಹೇಳಿದ್ರು ನೀವಿಲ್ಲಿಗೆ ಬಂದೇ ಬರ್ತೀರಾ ಅಂತ. ಅದೇನಾಯ್ತಂದ್ರೆ, ಸುಖದೇವ್ನ ಕಣ್ಣೀರು ಕೆಟ್ಟ ಮನುಷ್ಯನಿಂದ ಒಳ್ಳೆ ಮನುಷ್ಯನಾಗಿ ಬದಲಾವಣೆ ಮಾಡ್ತು. ಅವರು ಚೋರ್ ಬಜಾರಲ್ಲಿ ಕೆಲ್ಸ ಮಾಡುತ್ತಿದ್ರು ಕೂಡ ನಿಯತ್ತಿನ ವ್ಯಕ್ತಿಯಾಗಿದ್ರು. ಆ ನಂತರ ಸುಖದೇವ್ ತನ್ನ ಮಗಳು ಕೋಮಲ್ನ ಮದುವೆಯನ್ನ ಅದ್ಧೂರಿಯಾಗಿ ಮಾಡ್ತಾನೆ. ಕನ್ಯಾದಾನ ಮಾಡಿ ಕೋಮಲ್ನ ಗಂಡನ್ ಮನೆಗೆ ಕಳಿಸ್ತಾನೆ.
Koo Koo T V.